ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನೋಡಿ, ನಾವು ಇವತ್ತು ನನ್ನ ಫ್ರೆಂಡು ನಾನು ಇವತ್ತು ಸಂಡೇ ಎಲ್ಲಿಗೆ ಬಂದಿದ್ದೀವಪ್ಪ ಅಂದರೆ, ಸಂಜೆ ಸುಮಾರು ಒಂದು 6 ಗಂಟೆ ಆಗಿತ್ತು. 6 ಗಂಟೆಯಲ್ಲಿ ಹಿಂಗೆ ಸುಮ್ಮನೆ ತಿರ್ಗಾಡ್ಕೊಂಬರೋಣ ಅಂದ್ಬಿಟ್ಟು ರಾಯಲ್ ಮೀನಾಕ್ಷಿ ಮಾಲ್ಗೆ ಬಂದಿದ್ದೀವಿ. ನೋಡಿ, ಇಲ್ಲಿ ಏನೇನಿದೆ ಅಂದರೆ ಮಕ್ಕಳಿಗೆ ಆಟ ಆಡೋದು ಎಲ್ಲ ಇದೆ. ತುಂಬ ಚೆನ್ನಾಗಿ ಮಕ್ಳುಗಳ್ನ ಎಂಜಾಯ್ ಮಾಡಿಸ್ಬೋದು, ಅಷ್ಟು ಚೆನ್ನಾಗಿ ಪ್ಲೇಸ್ ಇದೆ ಇದು. ಮತ್ತು ಇಲ್ಲಿ ಆಟದ ಸಾಮಾನು ಮಕ್ಕಳಿಗೆ ತುಂಬ ಆಟ ಆಡೋಕ್ಕಂತೂ ತುಂಬ ಎಂಜಾಯ್ ಮಾಡ್ತವೆ ಮಕ್ಳುಗಳು ಕರ್ಕೊಬಂದರೆ. ಮತ್ತು ನಾವು ಅಷ್ಟೇ, ನಮಗೂ ಏನು ಬೇಕಪ್ಪ ಅಂದರೆ ಎಂಜಾಯ್ ಮಾಡೋಕ್ಕೆ ಏನಾದರೂ ನಾವು ಶಾಪಿಂಗ್ ಮಾಡೋದ್ರಿಂದ ಮತ್ತು ಏನಾದರೂ ನೋಡೋದ್ರಿಂದ ನಮಗೆ ತುಂಬ ಖುಷಿಯಾಗುತ್ತೆ. ನಾವೇನಾದರೂ ಒಂದು ತೊಗೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಆಚೆ ಎಲ್ಲ ಹಾಕಿದ್ರು, ನಮಗೆ ಏನೇನು ಬೇಕೋ ಎಲ್ಲ ಹಾಕಿದ್ರು. ಇವತ್ತೇನಪ್ಪ ವಿಶೇಷ ಅಂದರೆ ಒಳಗಡೆ ಹೋದ್ಮೇಲೆ ಹೇಳ್ತೀನಿ ಇವತ್ತೇನು ವಿಶೇಷ ರಾಯಲ್ ಮೀನಾಕ್ಷಿ ಮಾಲಿಂದು ಅಂತ. ನೋಡಿ, ತುಂಬ ಜನ ಇದ್ದರು. ಸಂಡೇ ಅಲ್ಲ, ಸಂಡೇಗೆ ತುಂಬ ಜನ ಬಂದಿದ್ದರು. ನೋಡಿ, ನಾವು ಮತ್ತು ನಮ್ಮ ಫ್ರೆಂಡು ಇಬ್ಬರು ಹೋಗಿದ್ದು. ಹಾಗೆ ಸುಮ್ಮನೆ ನೋಡ್ಕೊಬರೋಣ ಅಂದ್ಬಿಟ್ಟು ಹೋಗಿದ್ದು. ನೋಡಿ, ಇಲ್ಲಿ ಏನೇನು ಬೇಕು ಎಲ್ಲ ಇದು, ಬಟ್ಟೆ, ಜ್ಯುವೆಲ್ರಿ ಮತ್ತು ಸ್ಲಿಪ್ಪರು, ನಮ್ಗೆ ಏನೇ ಬೇಕಪ್ಪ ಅಂದರೆ ಎಲ್ಲ ಸಿಗವು. ನೋಡಿ, ಇವಾಗ ಒಳಗಡೆ ಬಂದಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ. ಇದು ಯಾಕಪ್ಪ ಅಲಂಕಾರ ಮಾಡ್ಯಾರೆ ಅಂದರೆ, ಏನಪ್ಪ ವಿಶೇಷ ಅಂದರೆ ನೋಡಿ ತೋರಿಸ್ತೀನಿ. ಏನಪ್ಪ ವಿಶೇಷ ಅಂದರೆ, ನೋಡಿ ಇಲ್ಲಿ ಆನಿವರ್ಸರಿ ಅಂದರೆ ಓಪನ್ ಆಗಿ ಇದು 14 ವರ್ಷ ಆಗಿದೆ. ರಾಯಲ್ ಮೀನಾಕ್ಷಿ ಮಾಲ್ 14 ವರ್ಷ ಆಗಿದೆ. ನೋಡಿ, 14 ವರ್ಷದ್ದು ಆನಿವರ್ಸಡೆ ಇದೆ. ನಮಗೂ ಗೊತ್ತಿಲ್ಲ. ನಾವು ಹೋದಾಗ ಎಲ್ಲ ಡೆಕೋರೇಷನ್ ಮಾಡಿ ಅಲ್ಲಿ ಆನಿವರ್ಸಡದ ಸೆಲೆಬ್ರೇಟ್ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಎಷ್ಟು ತುಂಬ ಚೆನ್ನಾಗಿದೆ ಅಂತ. ಯಾರಿನ್ನೂ ಹೋಗಿಲ್ಲ, ಎಲ್ಲರೂ ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್. ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್.